IPL 2026 ಮಿನಿ ಹರಾಜು ಡಿಸೆಂಬರ್ನಲ್ಲಿ ನಡೆಯಲಿದೆ. ಅದಕ್ಕೂ ಮುನ್ನ RCB ಕೆಲ ಆಟಗಾರರಿಗೆ ಗೇಟ್ ಪಾಸ್ ಕೊಡ್ತಿದೆ. ಮೊದಲಿಗರಾಗಿ ಲಿಯಾಮ್ ಲಿವಿಂಗ್ಸ್ಟೋನ್. 10 ಪಂದ್ಯಗಳಲ್ಲಿ ಕೇವಲ 54 ರನ್ ಹಾಗೂ 2 ವಿಕೆಟ್ ಮಾತ್ರ. ಆದ್ದರಿಂದ ಲಿವಿಂಗ್ಸ್ಟೋನ್ಗೆ
खत्म, bye bye, tata, good bye, गया।
ಮುಂದಾಗಿ ರಾಸಿಕ್ ಸಲಾಂ ದಾರ್. 6 ಕೋಟಿಗೆ ಖರೀದಿ ಮಾಡಿದರೂ ಕೇವಲ 2 ಪಂದ್ಯ, 1 ವಿಕೆಟ್ ಮಾತ್ರ. ಹೀಗಾಗಿ ಇವನಿಗೂ ರಿಲೀಸ್ ಲಿಸ್ಟ್ನಲ್ಲಿ ಹೆಸರು ಖಚಿತ. ಅಭಿನಂದನ್ ಸಿಂಗ್ ಮತ್ತು ಮೋಹಿತ್ ರಾಥಿ ಒಂದೇ ಒಂದು ಪಂದ್ಯಕ್ಕೂ ಅವಕಾಶ ಸಿಕ್ಕಿಲ್ಲ. ತಂಡದಲ್ಲಿ ಉಳಿಯೋ ಚಾನ್ಸ್ ಇಲ್ಲ. ತಾತ್ಕಾಲಿಕ ಬದಲಿಗಳಾದ ಬ್ಲೆಸಿಂಗ್ ಮುಜರ್ಬಾನಿ ಮತ್ತು ಟಿಮ್ ಸೈಫರ್ಟ್ ಕೂಡ ಮುಂದಿನ ಸೀಸನ್ಗೆ ತಂಡದ ಭಾಗವಾಗೋದು ಕಷ್ಟ. ಇಷ್ಟು ಆಟಗಾರರನ್ನು ಕೈಬಿಟ್ಟರೂ ಉಳಿದ ತಂಡವೇ RCBಗೆ ಚಾಂಪಿಯನ್ ಶಕ್ತಿ. ಹೀಗಾಗಿ ಸೀಸನ್ 19ರಲ್ಲೂ RCB on fire.